SIT ತನಿಖೆಯ ಪ್ರಗತಿಯ ವಿವರ ಏನಿದೆ ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಲ್ಲಿಕೆ ಆಗಿದೆ. ಶುಕ್ರವಾರ ರಾತ್ರಿನೇ ಸಿಎಂ ಸಿದ್ದರಾಮಯ್ಯನವರಿಗೆ ತನಿಖಾ ಮಾಹಿತಿಯನ್ನ ಕೊಟ್ಟಿದೆ SIT. SIT ತನಿಖೆಯ ಪ್ರಗತಿಯ ವಿವರ, ಇಲ್ಲಿ ತನಕ ಧರ್ಮಸ್ಥಳ ಪ್ರಕರಣದಲ್ಲಿ ಏನೆಲ್ಲ ಆಯಿತು, ಕಾರ್ಯಾಚರಣೆ ನಡೆದಿದ್ದು, ಚಿನ್ನಯ್ಯನ ವಿಚಾರಣೆ ನಡೆದಿದ್ದು, ಕಾರ್ಯಾಚರಣೆಯಲ್ಲಿ ಏನೇನು ಸಿಕ್ತು, ಅದಕ್ಕೆ ಸಂಬಂಧಪಟ್ಟಂತಹ ವರದಿ, ಇವೆಲ್ಲದರ ವಿವರಣೆಯನ್ನ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ತಲುಪಿಸಲಾಗಿದೆ. SIT ತನಿಖಾ ಮಾಹಿತಿಯನ್ನ ಸಿಎಂಗೆ ಗೃಹ ಸಚಿವರು ತಲುಪಿಸಿದ್ದಾರೆ. SIT ತನಿಖೆಯ ವಿವರದ ಬಗ್ಗೆ ಗೃಹ ಸಚಿವರ ಜೊತೆ ಸಿಎಂ ಚರ್ಚೆ ಕೂಡ ಮಾಡಿದ್ದಾರೆ. ತನಿಖೆ ವೇಳೆ ಸಿಕ್ಕಿರುವಂತಹ ವಿವರಗಳ ಬಗ್ಗೆ ಸಿದ್ದರಾಮಯ್ಯನವರು ಸಮಾಲೋಚನೆ ಮಾಡಿದ್ರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸರ್ಕಾರದ ಉನ್ನತ ಮೂಲಗಳಿಂದ ಸಿಕ್ಕಿರುವಂತಹ ಮಾಹಿತಿ ಇದು. SIT ಮುಂದುವರಿಕೆಗೆ ಆಸಕ್ತಿಯನ್ನ ತೋರಿಸಿಲ್ಲ ಗೃಹ ಸಚಿವ ಪರಮೇಶ್ವರ್ ಅವರು. ಅಲ್ಲಿನ ಸ್ಥಳೀಯ ಪೊಲೀಸರಿಂದಲೇ ತನಿಖೆ ಮಾಡಿಸೋದ್ರ ಬಗ್ಗೆ ಈಗ ಚರ್ಚೆಗಳು ನಡೀತಾ ಇದೆ ಸರ್ಕಾರದ ಮಟ್ಟದಲ್ಲಿ. ಆದ್ರೆ ಇಲ್ಲಿ ತನಕ SIT ಏನೇನ್ ತನಿಖೆಯನ್ನ ನಡೆಸ್ತು, ತನಿಖೆಯ ಪ್ರಗತಿ ವಿವರ ಏನಿದೆ ಅದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಲುಪಿಸಲಾಗಿದೆ. ಇಲ್ಲಿ ತನಕ ನಡೆದಂತಹ ತನಿಖೆ, ಚಿನ್ನಯ್ಯ ಆತ ತೋರಿಸಿದಂತಹ ಸ್ಥಳ, ಅಲ್ಲಿ ನಡೆದಂತಹ ಕಾರ್ಯಾಚರಣೆ, ಅಲ್ಲಿ ಏನೇನ್ ಸಿಕ್ತು ಅದರ ವರದಿ, ಜೊತೆಗೆ ಇಲ್ಲಿವರೆಗೆ ನಡೆದಂತಹ ವಿಚಾರಣೆ, ಏನೇನು ವಿಷಯಗಳು ಹೊರಗಡೆ ಬಂದಿದೆ, ಇವೆಲ್ಲದರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಗೃಹ ಸಚಿವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. SIT ತನಿಖೆಯ ವಿವರವನ್ನ ಗೃಹ ಸಚಿವರು ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರಿಗೆ. ಇಬ್ಬರು ಚರ್ಚೆ ಮಾಡಿದ್ದಾರೆ, ಏನು ಮಾಡಬೇಕು ಮುಂದೆ ಅನ್ನೋದರ ಬಗ್ಗೆ, SITಯನ್ನ ಮುಂದುವರಿಸಬೇಕಾ ಬೇಡವಾ, ಸ್ಥಳೀಯ ಪೊಲೀಸರೇ ಈ ಪ್ರಕರಣದ ಬಗ್ಗೆ ತನಿಖೆಯನ್ನ ನಡೆಸೋದಾ, ಇವೆಲ್ಲದರ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗಿದೆ. ಧರ್ಮಸ್ಥಳದಲ್ಲಿ SIT ಅವರ ಕೆಲಸ ಅವರು ಮಾಡ್ತಾ ಇದ್ದಾರೆ, ರಾಜಕೀಯ ಲಾಭ ಪಡ್ಕೊಳ್ಳೋದಕ್ಕೆ ನಾವು ಹೋಗಲ್ಲ ಅಂತ ಕೊಡಗಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ನಾವು ಇದ್ರ ಮಧ್ಯೆ ರಾಜಕೀಯ ಲಾಭ ತಗೊಳ್ಳೋದಕ್ಕೆ ಹೋಗಲ್ಲ ಅಂತ ದಿನೇಶ್ ಗುಂಡೂರಾವ್ ಕೊಟ್ಟಂತ ಹೇಳಿಕೆ. SIT ಸ್ಪಷ್ಟವಾದ ನಿಷ್ಪಕ್ಷಪಾತ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಯಾರೇ ತಪ್ಪು ಮಾಡಿದ್ರು ಅವರ ಮೇಲೆ ಕ್ರಮ ಆಗತ್ತೆ, SIT ವರದಿ ಬರ್ಲಿ, ಈಗ ಚರ್ಚೆ ಬೇಡ ಅಂತ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ. SIT ತನಿಖೆ ನಡೆಸ್ತಾ ಇದೆ, ಅದರ ಬಗ್ಗೆ ಈಗ ಚರ್ಚೆ ಬೇಡ ಅಂತ ದಿನೇಶ್ ಗುಂಡೂರಾವ್ ಕೊಟ್ಟಂತ ಹೇಳಿಕೆ.
ನೋಡಿ, SIT ಅವರು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಆಯ್ತಾ? ಇವತ್ತು ನಾವು ಇದ್ರಲ್ಲಿ ರಾಜಕಾರಣ ಮಾಡೋಕ್ಕೆ ಹೋಗಿಲ್ಲ, ಇದನ್ನು ರಾಜಕೀಯವಾಗಿ ನಮ್ಮ ಲಾಭ ಪಡ್ಕೊಳ್ಳೋಕ್ಕೂ ಕೂಡ ನಾವು ಯಾರೂ ಹೋಗಿಲ್ಲ. ನಾನು ಮೊದಲಿಂದ ಅದೇ ಹೇಳ್ತಾ ಇರುವಂಥದ್ದು, SIT ಅವರು ಸ್ಪಷ್ಟವಾದಂಥ ನಿಷ್ಪಕ್ಷಪಾತವಾದಂಥ ತನಿಖೆ ಮಾಡ್ತಾರೆ, ಅದನ್ನು ಮಾಡ್ತಾ ಇದ್ದಾರೆ. ಏನು ಗೊಂದಲ ಇದೆ SITಯಲ್ಲಿ ಇವತ್ತು? ಏನೂ ಇಲ್ಲ ಅಲ್ವಾ? ಈಗೆಲ್ಲ ಸುಮ್ಮನೆ ಆಗಿದ್ದಾರೆ.
ಎಲ್ಲ ಸುಮ್ಮನೆ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಹಾಕ್ತಕ್ಕಂಥದ್ದು ಕೂಡ SIT ಅವ್ರು ಹಿಂದೆ ನೋಡೋದಿಲ್ಲ. ಅದು ಎವಿಡೆನ್ಸ್ ಮೇಲೆ ಹೋಗ್ತಾರೆ. ಅಲ್ಲಿ ಕಾನ್ಸ್ಪಿರಸಿ ಆಗಿದೆ ಅಂತಲೂ ಕೂಡ ಅದ್ರ ಬಗ್ಗೆನೂ ತನಿಖೆ ಮಾಡ್ತಾ ಇದ್ದಾರೆ, ಅವ್ರ ಮೇಲೆಲ್ಲ ಕ್ರಮಗಳು ತಗೊಳ್ತಾ ಇದ್ದಾರೆ, ಅದನ್ನು ನೋಡ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ಬೇರೆ ಇನ್ನೇನಾದರೂ ಕೂಡ ಮಾಹಿತಿ ಬಂದು ಅದನ್ನು ಕೂಡ ಅವರು ಎಲ್ಲ ಕಡೆ ಏನು ಎಕ್ಸ್ಕವೇಷನ್ ಮಾಡೋದು ಅದನ್ನು ಚೆಕ್ ಮಾಡ್ತಾ ಇದ್ದಾರೆ. ಸೊ SIT ತನ್ನ ಪೂರ್ತಿ ವರದಿ ಹೊರಗೆ ಬರಲಿ. ನಾವು ಸುಮ್ಮನೆ ಗೊತ್ತಿಲ್ಲದೇ ಏನೇನೋ ಮಾತಾಡೋದು ಬೇಡ. ಅವರು ಯಾರಾದರೂ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಶಿಕ್ಷೆ ಆಗ್ತಕ್ಕಂಥದ್ದು ಕೂಡ ಅವ್ರು ಕ್ರಮ ತಗೊಳ್ತಾರೆ. ನೋಡಿ.
ಇದು Asianet news network ಪ್ರಸ್ತುತಿ.